ನಮಸ್ಕಾರ ಎಲ್ರಿಗೂ, RK Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಗೆಳೆಯರೆ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಆಧಾರ್ ಕಾರ್ಡ್ ನಿಯಮಗಳಲ್ಲಿ ಬದಲಾವಣೆ ತರಲು ಸರ್ಕಾರ ಚಿಂತನೆ ನಡೆಸಿದೆ. ಬೆರಳಚ್ಚು ಬದಲಾವಣೆಗೆ ಮುಖ ಸ್ಕ್ಯಾನ್ ಮಾಡುವ ತಂತ್ರಜ್ಞಾನ ಬರಲಿದೆ. ಅಂದರೆ ನಿಮ್ಮ ಆಧಾರ್ ಕಾರ್ಡು ಮೊದಲು ಫಿಂಗರ್ ಪ್ರಿಂಟ್ ಕೊಡಬೇಕಾಯಿತು, ಅದರಿಂದ ಫ್ರಾಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಅಕೌಂಟಲ್ಲಿ ದುಡ್ಡು ಎತ್ಕೊಳ್ಳೋದಿರ್ಬೋದು, ಯಾವ ಥರ ಆ ಥರ ಫ್ರಾಡ್ ಆಗೋ ಚಾನ್ಸಸ್ ಇದೆ. ಅದನ್ನು ನೀವು ಹೋಗ್ಲಾಡ್ಸೋಕ್ಕೋಸ್ಕರ ಇದು ಆಧಾರ್ ಕಾರ್ಡ್ನ ಹೊಸ ನಿಯಮ ಅಳವಡಿಸಿದೆ. ಏನು ಅಂತ ನೋಡೋಣ. ನಕಲಿ ಆಧಾರ್ ಕಾರ್ಡ್ ಪತ್ತೆ ಹಚ್ಚಲು ಸಹಕಾರಿಯಾಗಲಿದೆ. ಅಂದರೆ ಇದು ಬೇರೆ ಬೇರೆ ದೇಶದವರು ಬಂದು ಇಲ್ಲಿ ನಮ್ಮ ಅವ್ರದ್ದು ಈ ದೇಶದಂಥ ಆಧಾರ್ ಕಾರ್ಡ್, ಅವ್ರು ನಮ್ಮ ದೇಶದವ್ರಿಗೆ ಮಾತ್ರ ಆಧಾರ್ ಕಾರ್ಡ್ ಕೊಡೋದು. ಬೇರೆ ಬೇರೆ ದೇಶದವ್ರು ಬಂದು ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಅದು ದುಡ್ಡು ಕೊಟ್ಟು ಯಾವುದರಿಂದ ಯಾವ ಹೇಗೆ ಮಾಡಿಸ್ಕೊಂಡಿರ್ತಾರೋ ಗೊತ್ತಿಲ್ಲ, ಒಟ್ಟು ಫೇಕ್ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡು ಇಟ್ಕೊಂಡಿರ್ತಾರೆ. ಅದನ್ನು ಪತ್ತೆ ಹಚ್ಚಿಸಲು ಭಾರತೀಯರಿಗೆ ಬಹಳ ಮುಖ್ಯವಾದ ಗುರುತಿನ ದಾಖಲೆಗಳಲ್ಲಿ ಆಧಾರ್ ಕಾರ್ಡ್ ಒಂದಾಗಿದೆ. ಹುಟ್ಟಿನಿಂದ ಸಾವಿನವರೆಗೂ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಇರಬೇಕು. ನೋಡಿ, ಸರ್ಕಾರ ಈಗ ವೆರಿ ಇಂಪಾರ್ಟೆಂಟ್ ಅಂತ ಅಂದರೆ ಆಧಾರ್ ಕಾರ್ಡು ವೆರಿ ಇಂಪಾರ್ಟೆಂಟು. ಎಲ್ಲದಕ್ಕೆ ಏನಕ್ಕೆ ಆದರೂ ಕೇಳಿ ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಅದನ್ನು ನೀವು ಕ್ಲೀನಾಗಿ ಇಡಬೇಕಾಗುತ್ತೆ. ಸರ್ಕಾರಿ ಮತ್ತು ಖಾಸಗಿ ಕೆಲಸಗಳಿಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿದೆ. ಈ ಕಾರ್ಡ್ ಇಟ್ಟುಕೊಂಡು ಇತ್ತೀಚಿನ ದಿನಗಳಲ್ಲಿ ಮೋಸ ನಡೆಯುತ್ತಿದೆ ಎಂಬ ದೂರುಗಳು ಬಂದಿವೆ. ಆದ್ದರಿಂದ ಈ ಮೋಸವನ್ನು ತಡೆಯಲು ಆಧಾರ್ ನಿಯಮಗಳಲ್ಲಿ ಬದಲಾವಣೆ ಮಾಡಬಹುದು. ಮಕ್ಕಳಿಗಾಗಿ ನೀಲಿ ಆಧಾರ್ ಕಾರ್ಡ್ ಬರಬಹುದು. ನೋಡಿ, ಇದು ಬ್ಲೂ ಕಲರ್ ಆಧಾರ್ ಕಾರ್ಡು ಮಕ್ಕಳಿಗೆ, 12 ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆ ಬ್ಲೂ ಕಲರ್ ಆಧಾರ್ ಕಾರ್ಡು. ಅದನ್ನು 12 ವರ್ಷಕ್ಕೊಂದ್ಸಲ, 12 ವರ್ಷದ ಒಳಗೆ ಮೇಲೆ ಪಟ್ಟ ಮೇಲೆ ರಿನ್ಯೂವಲ್ ಮಾಡಿಸ್ಬೇಕು. ಅದನ್ನು ನೀವು ಆಧಾರ್ ಸೆಂಟರ್ಗಳಲ್ಲಿ ರಿನ್ಯೂವಲ್ ಮಾಡಿಸ್ಕೋಬೇಕಾಗುತ್ತೆ. ಅದು ಏನು ಕಂಪಲ್ಸರಿ ಯಾರೂ ಕೇಳ್ತಿಲ್ಲ ರಿನ್ಯೂವಲ್ ಮಾಡಿಸ್ಕೋಬೇಕು ಅಂತ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಆಧಾರ್ ಸೆಂಟರ್ಗಳಲ್ಲಿ ಆಧಾರ್ ಕಾರ್ಡ್ ಎಲ್ಲೆಲ್ಲಿ ತಿದ್ದುಪಡಿ ಮಾಡ್ತಾರೆ, ಪ್ರಮುಖವಾಗಿ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಮಾಡಲ್ಲ ಅನಿಸುತ್ತೆ. I think ಕೇಳಿ ಒಂದು ಸತಿ ಪೋಸ್ಟ್ ಆಫೀಸ್ಗಳಲ್ಲಿ ರಿನ್ಯೂವಲ್ ಮಾಡಿದರೆ ಆಗಲಿ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಸರ್ಕಾರಿ ಅಂಕಿಅಂಶ ಒಂದರ ಪ್ರಕಾರ ಭಾರತದಲ್ಲಿ 130 ಕೋಟಿ ಜನರಿಗೆ ಆಧಾರ್ ಕಾರ್ಡ್ ಇದೆ. ಆಧಾರ್ ಕಾರ್ಡನ್ನು ನವೀಕರಿಸಲು ಕೇಂದ್ರ ಸರ್ಕಾರ ತಿಳಿಸಿದೆ. ನೋಡಿ, ಆಧಾರ್ ಕಾರ್ಡ್ ನವೀಕರಿಸಲು ಕೇಂದ್ರ ಸರ್ಕಾರ ತಿಳಿಸಿದೆ. ಆಧಾರ್ ಕಾರ್ಡ್ನ ಬಳಕೆಯನ್ನು ಇನ್ನಷ್ಟು ಸುಲಭಗೊಳಿಸಬಹುದು. ಇನ್ಮುಂದೆ ಗ್ರಾಹಕರು ಉದ್ದನೆಯ ಸಾಲಿನಲ್ಲಿ ಗಂಟೆಗಟ್ಟಲೆ ಕಾಯುವ ಅಗತ್ಯವಿರಲು ಬೆರಳಚ್ಚು ಮತ್ತು OTP ಬೇಕಾಗಿಲ್ಲ. ಈಗ OTPಯಿಂದನೂ ಮೋಸ ಆಗ್ಬೋದು. ನಿಮ್ಮ ಬಿ ಕೇರ್ಫುಲ್ಲು. ಆಧಾರ್ ಕಾರ್ಡಿಗೆ ಇದು OTP ಇದು ತಗೊಂಡು OTP ಹಾಕ್ಕೊಂಡು ಇದು ಮಾಡ್ತಾರೆ.
ನಿಮ್ಮ ಹುಷಾರಾಗಿರಿ. ಆಧಾರ್ ಕಾರ್ಡ್ನ ಯಾರಿಗೂ ಕೊಡಬೇಡಿ. ಆಧಾರ್ ಕಾರ್ಡ್ನ ನಿಮ್ಮ ಲಾಕ್ ಮಾಡಿಕೊಂಡು ಇಟ್ಕೊಳ್ಳಿ. ಅದ್ರ ಬಗ್ಗೆ ವೀಡಿಯೋ ಬೇಕು ಅಂತಂದರೆ ನೀವು ಫಿಂಗರ್ ಪ್ರಿಂಟ್ನ ಲಾಕ್ ಮಾಡ್ಕೋಬೋದು. ಬೇಕು ಅಂದರೆ ಫಿಂಗರ್ ಪ್ರಿಂಟ್ನ ಲಾಕ್ ಓಪನ್ ಮಾಡ್ಬೋದು. ಅದು ಬೇಕು ಅಂದರೆ ವೀಡಿಯೋನ ಮಾಡ್ತೀನಿ ನಾನು, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅದು ಯಾವ ಥರ ಲಾಕ್ ಮಾಡೋದು ಅಂತ ನಾನು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಒಂದು ಶಾರ್ಟ್ ಹಾಕ್ತೀನಿ, ಅದನ್ನು ನೋಡಿ. ಈ ಕ್ಯಾಮ್ರಾದ ಮುಂದೆ ನಿರಂತರ ನಿಂತರೆ ಕೆಲಸ ಮುಗಿಯುತ್ತೆ. ಅಂದರೆ ಈಗ ಫೋಟೋ ಮುಖಾಂತರ ನಿಮ್ಮ ಆಧಾರ್ ಕಾರ್ಡು ಇದಾಗೋ ಥರ. ಸಾಲಕ್ಕಾಗಿ ಅಲೆಯಬೇಕಾಗಿಲ್ಲ, ಆಧಾರ್ ಕಾರ್ಡ್ ಇದ್ದರೆ ಸಾಕು, ಪಡೆಯಿರಿ 2.5 ಲಕ್ಷ ಲೋನು. ಇದು ಏನೇನಿದೆ? ಬೆರಳಚ್ಚಿಗಾಗಿ ಬದಲಾಗಿ ಗ್ರಾಹಕರು ಮುಖವನ್ನೇ ನೇರವಾಗಿ ಸ್ಕ್ಯಾನ್ ಮಾಡುವ ಮೂಲಕ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಅಂದರೆ ಫೋಟೋ, ನೀವು ಆಧಾರ್ ಕಾರ್ಡ್ ಇದನ್ನ ಮಾಡಬೇಕಾದ್ರೆ ನೀವು ಫೋಟೋ ಕೊಟ್ಟಿರ್ತೀರಲ್ಲ, ಅದ್ರ ಮುಖಾಂತರ ನಿಮ್ಮ ಫೋಟೋ ಫೇಸ್ಗೆ ಇದಾಗೋ ಥರ, ಮ್ಯಾಚ್ ಆಗೋ ಥರ ನೀವು ಫಿಂಗರ್ ಪ್ರಿಂಟ್ನ ಕೊಡಬೇಕಾಗಿಲ್ಲ. ಇನ್ನು ಮುಂದೆ ಫೋಟೋ ಸ್ಕ್ಯಾನ್, ಮುಖ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಿಮ್ಮ ಆಧಾರ್ ಕಾರ್ಡು ಅಪ್ಡೇಟ್ ಆಗುತ್ತೆ. ಮೊದಲೆಲ್ಲ OTP ಕೊಡ್ತಿದ್ರೆ, ಫಿಂಗರ್ ಪ್ರಿಂಟ್ ಕೊಡ್ತಿದ್ರೆ, ಈಗ ಅದರಲ್ಲೂ ಮೋಸ, ಸಿಕ್ಕಾಪಟ್ಟೆ ಮೋಸ ಮಾಡ್ತಿದ್ದಾರೆ. OTP ತಗೊಂಡು ಸ್ಕ್ಯಾಮ್ ಮಾಡೋದು ಈ ಥರ ಬೇಜಾನು ಆಗಿದ್ದಾವೆ. ಎಷ್ಟೋ ಜನ ಅಕೌಂಟಲ್ಲಿ ಅಮೌಂಟ್ ಕಳ್ಕೊಂಡಿದ್ದಾರೆ ಆಧಾರ್ ಕಾರ್ಡ್ ಕೊಟ್ಟು. ನಿಮ್ಮ ಆಧಾರ್ ಕಾರ್ಡ್ನ ಬಿ ಸೇಫಾಗಿ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ ಬ್ಯಾಂಕಿಗೆಲ್ಲ ಲಿಂಕ್ ಮಾಡ್ಕೊಳ್ಳಿ, ರಿನ್ಯೂವಲ್ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಮುಂದೆ ಸರ್ಕಾರ ರಿನ್ಯೂವಲ್ ಮಾಡಿದವ್ರಿಗೂ 1,000 ದಂಡ ಅಂತ ಈ ಥರ ಪಾನ್ ಕಾರ್ಡಿಗೆ ಹಾಕಿದ್ರಲ್ಲ, ಅದೇ ಥರ ನಿಮ್ಮ ಪಾನ್ ಕಾರ್ಡಿಗೆ ಹಾಕ್ದಂಗೆ ಆಧಾರ್ ಕಾರ್ಡಿಗೂ ಹಾಕಿದರೆ ಹೇಳ್ಬೇಕಾಗಿಲ್ಲ. ರಿನ್ಯೂವಲ್ ಮಾಡಿಸಿಟ್ಕೊಳ್ಳಿ, ಈಗಲೇ ಮಾಡಿಸಿಟ್ಕೊಳ್ಳಿ, ಬೆಟರು. ನೀವು ಆಮೇಲೆ ಮಾಡಿಸ್ಕೊಬೇಕು ಅಂತಂದ್ರೂ ಕಷ್ಟ ಆಗುತ್ತೆ ಎಲ್ಲ. ಈಗ ಒಂದೇ ಸತಿ ಸರ್ಕಾರ ಬಿಡ್ತಾರೆ, ಅವ್ರಿಗೆ ಮನ್ಸಿಗೆ ಬಂದಂಗೆಲ್ಲ ಬಿಟ್ಬಿಡ್ತಾರೆ. ರಿನ್ಯೂವಲ್ ಮಾಡಿಸ್ಕೊಳ್ಳಿ, ನಾಳೆಗೆ ಬಿಡ್ಬೋದು, ನಾಡ್ದೆ ಬಿಡ್ಬೋದು. ರಿನ್ಯೂವಲ್ ಮಾಡಿಸ್ಕೊಳ್ದೆ ಹೋದರೆ ಆಧಾರ್ ಕಾರ್ಡ್ ರದ್ದು, ಮುಗೀತು ಕತೆ. ಏನು ಮಾಡ್ತೀರಾ? ಈಗಾಗಲೇ ಈ ಸಂಬಂಧಿತ ಇಲಾಖೆ UIDAI ಇದು ಆಧಾರ್ ಕಾರ್ಡ್ ವೆಬ್ಸೈಟ್. ಇದು ಆಧಾರ್ ಕಾರ್ಡ್ನ ಬಹುಮುಖ್ಯವಾದ ವೆಬ್ಸೈಟು ನಾನು ಹೇಳಿರ್ತೀನಿ. ಅದನ್ನು ಬೇಕಾದರೆ ಇದು ಇಂಟರ್ನೆಟ್ಟಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಆಧಾರ್ ಕಾರ್ಡ್ ವೆಬ್ಸೈಟು ಸಿಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡೋದು ಹೇಗೆ ಅಂತಲೂ ತಿಳಿಸ್ಕೋಬೇಕು ಅಂದರೆ ಅದ್ರ ಬಗ್ಗೆನೂ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಅದ್ರ ಬಗ್ಗೆನೂ ಕೇಳಿ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಬ್ಯಾಂಕಿಂಗ್, ಇ ಕಾಮರ್ಸ್ ಮತ್ತು ಟ್ರಾವೆಲ್ ಸಮಯವನ್ನು ಉಳಿಸುತ್ತದೆ. ನೀವು time saving, main important time saving. ಜನ ಏನು ಕೂಡ ಆಡ್ತಾರೋ ಗೊತ್ತಿಲ್ಲ, ಒಟ್ಟು time saving, time saving, time saving.
5 ನಿಮಿಷ time very important, time saving ಎಲ್ಲರಿಗೂ. Time is very precious, precious time. ಇದಲ್ಲದೆ ಗ್ರಾಹಕರಿಗೆ ಅನುಕೂಲವಾಗಿರುತ್ತದೆ. ಕಾಲಕ್ರಮೇಣ ಜನರ ಬೆರಳಚ್ಚು ಬದಲಾಗುವುದರಿಂದ ಅನೇಕ ಬಾರಿ ಸಮಸ್ಯೆಗಳು ಉಂಟಾಗುತ್ತವೆ. ಕೆಲವರು ಒಂದೊಂದು ಸಲ ದೊಡ್ಡರಾದ್ಮೇಲೆ ಚಿಕ್ಕದ್ರಲ್ಲಿ ಬೆರಳಚ್ಚು ಚೇಂಜ್ ಚೇಂಜ್, ನಮ್ಮ ಅಂಗಾಂಗಗಳು ಚೇಂಜ್ ಚೇಂಜ್ ಆಗ್ತಾನೆ ಇರುತ್ತೆ. ಆದ್ದರಿಂದ ಬೆರಳಚ್ಚು ಕ್ಯಾನ್ಸಲ್ ಆಗುತ್ತೆ ಅನಿಸುತ್ತೆ. ಇಲ್ಲ ಇರುತ್ತೆ ಆ್ಯಕ್ಚುಲಿ, ಮುಂದೆ ಬದಲಾಗ್ಬೋದು. ಆದ್ದರಿಂದ ಮುಖವನ್ನು ಸ್ಕ್ಯಾನ್ ಮಾಡಿದರೆ ಮೋಸ ಮಾಡಿ ಅನೇಕ ಆಧಾರ್ ಕಾರ್ಡ್ಗಳನ್ನು ಹೊಂದಿರುವವರು ಸುಲಭವಾಗಿ ಸಿಕ್ಕಿ ಬೀಳುತ್ತಾರೆ. ಈ ತಂತ್ರಜ್ಞಾನ ಪ್ರಾರಂಭವಾದರೆ ಎಲ್ಲ ನಕಲಿ ಆಧಾರ್ ಕಾರ್ಡ್ ಪತ್ತೆ ಹಚ್ಚಲು ಸುಲಭವಾಗುತ್ತದೆ. ಅಪರಾಧಿಗಳನ್ನು ಗುರುತಿಸುವುದು ಕೂಡ ಅತಿ ಸುಲಭ. ಆದ್ದರಿಂದ ಮುಖ ಸ್ಕ್ಯಾನ್ ಮಾಡೋದು ಈ ಥರ ತಂತ್ರಜ್ಞಾನನ ತರ್ತಿದ್ದಾರೆ. ಎಲ್ಲರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರ ಸರ್ಕಾರ ಈ ಆಲೋಚನೆಯನ್ನು ಮಾಡಿದೆ. ಗ್ರಾಹಕರಿಗೆ ಹೆಚ್ಚು ಸಮಯ ಉಳಿಸಲಾಗುತ್ತದೆ. ಆದರೆ ಈ ಕೆಲಸ ಯಾವಾಗ ಪ್ರಾರಂಭವಾಗುತ್ತದೆ ಎಂಬುದರ ಬಗ್ಗೆ ಸರ್ಕಾರ ಯಾವುದೇ ಸ್ಪಷ್ಟವಾದ ಅಭಿಪ್ರಾಯವನ್ನು ಇಲ್ಲಿವರೆಗೆ ಲಭ್ಯವಾಗಿಲ್ಲ. ಇದು ಯಾವಾಗ ಬರುತ್ತೆ? ಈಗಲೇ ನೀವು ಆಧಾರ್ ಕಾರ್ಡ್ನ ಸೇಫ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಎಲ್ಲ ಫೋಟೋನ ಅಪ್ಗ್ರೇಡ್ ಮಾಡ್ಕೊಳ್ಳಿ, ರಿನ್ಯೂವಲ್ ಮಾಡಿಸ್ಕೊಳ್ಳಿ, ಎಲ್ಲ ಮಾಡಿಸ್ಕೊಂಡು ಇಟ್ಕೊಳ್ಳಿ. ಮುಂದೆ ಯಾವಾಗಾರ ಒಂದಿನ ಈ ಥರ ಪಾನ್ ಕಾರ್ಡ್ಗೆ ಯಾವ ಥರ ನಿಯಮ ಬಂತೋ ಅದೇ ಥರ ಆಧಾರ್ ಕಾರ್ಡ್ಗೂ ನಿಯಮ ಬಂದೇ ಬರುತ್ತೆ. ನೀವು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಏನಾರ ನಂದು ಒಂದು ಸ್ವಲ್ಪ ಅಳಿಲು ಸೇವೆ ಅಂದ್ಕೊಳ್ಳಿ. ಜಸ್ಟು ಒಬ್ಬೊಬ್ಬರು ಬೈದಿದ್ದಾರೆ ಕಮೆಂಟಲ್ಲಿ, ನಾನು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಬಿಡಿ, ಹೋಗಲಿ, ಅವ್ರ ಇಷ್ಟ, ಅವ್ರ ಅಭಿಪ್ರಾಯನ. ಏನೇ ಅಭಿಪ್ರಾಯ ಇದ್ದರೂ ನನ್ನ ವೀಡಿಯೋ ಚೆನ್ನಾಗಿಲ್ಲ ಅಂತಂದರೆ ಹೇಳಿ, ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳಕ್ಕೆ ನೋಡ್ತೀನಿ. ಆದಷ್ಟು ಸ್ವಲ್ಪ ಜನರಿಗೆ ಹೆಲ್ಪ್ ಮಾಡ್ಕೊಳ್ಳಿ. ಹೆಲ್ಪ್ ಮಾಡೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ರಿಗೂ ಹೆಲ್ಪ್ ಆಗಲಿ, ಶೇರ್ ಮಾಡಿ. ಯಾವುದೇ ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಜಸ್ಟ್ ಲೈಕಿಂದ ನನಗೇನು ಅಮೌಂಟ್ ಬರೋಲ್ಲ, ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಂಗೆ ಮೋಟಿವೇಶನ್ ಆಗುತ್ತೆ ಇನ್ನೂ ಬೇರೆ ಬೇರೆ ವಿಡಿಯೋ ಮಾಡಬೇಕು ಅಂತ. Thank you for watching. Thank you so much. Thank you.